ಒಟ್ಟಿನ ಸಾಲಿ ಬರಲ್ಲ ಮಾಡ್ತಾರೆ.
ಬರಲ್ಲಂಗಿಲ್ಲ ಸರ್, ಆಕಿಂದ ಇದು ಇಲ್ಲಿ ಡ್ಯೂಟಿನೇ ಇರಬಾರ್ದು ನಮ್ಮ ಊರಲ್ಲಿ.
ಆಯ್ತು ಆಯ್ತು ಆಯ್ತು.
ಹಾ, ಬರಲ್ದಂಗ ಅಂದ್ರೆ ನೀವು ಬೇರೆ ಕಡೆ ಡ್ಯೂಟಿ ಹಾಕಿ, ಬೇರೆ ಕಡೆ ಅವ್ರಿಗೆ ಇಲ್ಲೇ
ಬರಲ್ದ ಬೇರೆ ಕಡೆ ಹೋದ್ರೆ ಆಯ್ತಲ್ಲ.
ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆರೋಪದ ಹಿನ್ನೆಲೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ
ಬೇರೆ ಕಡೆ ಡ್ಯೂಟಿ ಮಾಡಿ
ಮತ್ತೆ ಈಗ ಮೊದಲು ಎಲ್ಲರೂ ಬಂದವ್ರು ಕಾಟ ಕೇಳಿ ಬಂದು ಹೋಗ್ಯಾರ ಸರ್.
ಆಯೋಗದ ರಾಜ್ಯಾಧ್ಯಕ್ಷರಿಗೆ
ಹಾ,
ಮತ್ತೆ ಇದನ್ನು ಅದೇ ರೀತಿ ಆಗ್ಬಾರ್ದು.
ಗ್ರಾಮಸ್ಥರ ಮನವಿ ಪತ್ರ ಸಲ್ಲಿಕೆ.
ಅವ್ರ ಡ್ಯೂಟಿ ಇಲ್ಲೇ ಇಟ್ಟು ಅವ್ರಿಗೆ ಬೇರೆ ಕಡೆ ಕೆಲಸ ಕೊಟ್ರೆ ಅದು ಅದು ಒಪ್ಪೋದಿಲ್ಲ ಸರ್ ನಾವು.
ಬೇಲೂರು ಗ್ರಾಮದಲ್ಲಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯಾಗುತ್ತಿರುವ ಕುರಿತು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಗ್ರಾಮಸ್ಥರಾದ ನವೀನ್ ಗುಂಗೆ, ಸಿದ್ದು ಪಾಟೀಲ್, ಮಲ್ಲಿಕಾರ್ಜುನ್ ಬರ್ಗಲೆ, ಕಾಶಿನಾಥ್ ಬೌಸಾಬ್, ಸಂಗಪ್ಪ ಜವಳಗೆ ಹಾಗೂ ಕಲೀಂ ಅವರು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೋಸಂಬೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಅವ್ರ ಆಕಿಗೆ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ಬೇಕು. ಬರಲ್ಲಂಗಿಲ್ಲ ಸರ್, ಆಕಿಂದ ಇದು ಇಲ್ಲಿ ಡ್ಯೂಟಿನೇ ಇರಬಾರ್ದು ನಮ್ಮ ಊರಲ್ಲಿ. ಹಾ, ಬರಲ್ಲಂಗ ಅಂದ್ರೆ ನೀವು ಬೇರೆ ಕಡೆ ಡ್ಯೂಟಿ ಹಾಕಿ, ಬೇರೆ ಕಡೆ ಡ್ಯೂಟಿ ಹಾಕ್ರಿ, ಇಲ್ಲೇ ಇರ್ತಾವ ಆಕಿ. ಹಾ, ನಾ ಅದೇ ಅಲ್ಲತ್ತೀನಿ ನಿಮಗೆ, ಇಲ್ಲ ಅಕ್ಕಿ ಇರಬಾರ್ದು, ಇಲ್ಲ ಇಲ್ಲ ಅಕ್ಕಿ ಇರಬಾರ್ದು.
ಮನವಿಯಲ್ಲಿ ಮಕ್ಕಳ ಶಿಕ್ಷಣ, ಭದ್ರತೆ ಹಾಗೂ ಹಕ್ಕುಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಉಂಟಾಗಿರುವ ಸಮಸ್ಯೆಗಳ ಬಗ್ಗೆ ವಿವರಿಸಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಗಿದೆ.
ಅವ್ರಿಗೆ ಇಲ್ಲೇ ಅವ್ರಿಗೆ ನೀವು ಇಲ್ಲೇ ಇಟ್ಟು ಬೇರೆ ಜಾಗ ಡ್ಯೂಟಿ ಮಾಡಿ ಇಲ್ಲೇ ಇಟ್ಟು ಅಂದ್ರೆ ನಮ್ಗೆ ಬೇಡ.
ಮಕ್ಕಳ ಹಿತಾಸಕ್ತಿಗೆ ಧಕ್ಕೆಯಾಗದಂತೆ ನ್ಯಾಯ ಒದಗಿಸಬೇಕೆಂದು ಗ್ರಾಮಸ್ಥರು ಮನವಿ
ಸರ್, ಮತ್ತೆ ಈಗ ಮೊದಲು ಎಲ್ಲರೂ ಬಂದವ್ರು ಕಾಟ ಕೇಳಿ ಬಂದು ಹೋಗ್ಯಾರ ಸರ್. ಮತ್ತೆ ಇದನ್ನು ಅದೇ ರೀತಿ ಆಗ್ಬಾರ್ದು.
ಆಗ್ಬಾರ್ದು.
ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೋಸಂಬೆ ಅವರು ಮನವಿಯನ್ನು ಸ್ವೀಕರಿಸಿ ಈ ವಿಷಯದ ಬಗ್ಗೆ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಅವ್ರ ಡ್ಯೂಟಿ ಇಲ್ಲೇ ಇಟ್ಟು ಅವ್ರಿಗೆ ಬೇರೆ ಕಡೆ ಕೆಲಸ ಕೊಟ್ರೆ ಅದು ಅದು ಒಪ್ಪೋದಿಲ್ಲ ಸರ್ ನಾವು. ಅವ್ರ ಆಕಿಗೆ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ಬೇಕು ಸರ್. ಅವ್ರಿಗೆ ಇಲ್ಲೇ ಅವ್ರಿಗೆ ನೀವು ಇಲ್ಲೇ ಇಟ್ಟು ಬೇರೆ ಜಾಗ ಡ್ಯೂಟಿ ಮಾಡಿ ಆಕಿಂದ ಇಲ್ಲೇ ಇಟ್ಟು ಅಂದ್ರೆ ನಮ್ಗೆ ಬೇಡ.
ನಮ್ಮ ಮಕ್ಕಳಿಗೆ ನಾವು ಎಲ್ಲರೂ ಎಲ್ಲ ಕಳಿಸ್ತೇವೆ ಸರ್. ನಮ್ ನಮ್ಮ ಕೈಲಾಗ ಮಟ್ಟಿಗೆ ನಮ್ಮ
ಸರ್, ಮತ್ತೆ ಈಗ ಮೊದಲು ಎಲ್ಲರೂ ಬಂದವ್ರು ಕಾಟ ಕೇಳಿ ಬಂದು ಹೋಗ್ಯಾರ ಸರ್.
ಈಗ ಸ್ಪಷ್ಟವಾಗಿ ಹೇಳತ್ತೀನಿ ನಿಮಗೆ. ಹಾ, ಆಗ್ಬಾರ್ದು.
ಮತ್ತೆ ಇದನ್ನು ಅದೇ ರೀತಿ ಆಗ್ಬಾರ್ದು.
ಅವ್ರ ಡ್ಯೂಟಿ ಇಲ್ಲೇ ಇಟ್ಟು ಅವ್ರಿಗೆ ಬೇರೆ ಕಡೆ ಕೆಲಸ ಕೊಟ್ರೆ ಅದು ಅದು ಒಪ್ಪೋದಿಲ್ಲ ಸರ್ ನಾವು.
ನವೀನ್.
ಹಾ, ಅವ್ರ ಆಕಿಗೆ ಇಮಿಡಿಯೇಟ್ ಆಗಿ ಆಕಿ ಸಸ್ಪೆಂಡ್ ಮಾಡ್ಬೇಕು ಸರ್.
ಬರ್ರಿ ಬರ್ರಿ ಬರ್ರಿ.
ಬರಲ್ಲಂಗಿಲ್ಲ ಸರ್, ಆಕಿಂದ ಇದು ಇಲ್ಲಿ ಡ್ಯೂಟಿನೇ ಇರಬಾರ್ದು ನಮ್ಮ ಊರಲ್ಲಿ. ಹಾ, ಬರಲ್ದಂಗ ಅಂದ್ರೆ ನೀವು ಬೇರೆ ಕಡೆ ಡ್ಯೂಟಿ ಹಾಕಿ, ಬೇರೆ ಕಡೆ ಡ್ಯೂಟಿ ಹಾಕ್ರಿ, ಇಲ್ಲೇ ಇರ್ತಾವ ಆಕಿ.
ಬರಲ್ದ ಬೇರೆ ಕಡೆ ಹೋದ್ರೆ ಆಯ್ತಲ್ಲ. ಇಲ್ಲ ಇಲ್ಲ, ಆಯ್ತು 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 ಆಯ್ತು, ಬೇರೆ ಕಡೆ ಕಳ್ಸಿ.
ಹಾ, ನಾ ಅದೇ ಅಲ್ಲತ್ತೀನಿ ನಿಮಗೆ, ಇಲ್ಲ ಅಕ್ಕಿ ಇರಬಾರ್ದು, ಇಲ್ಲ ಇಲ್ಲ ಅಕ್ಕಿ ಇರಬಾರ್ದು ಅಷ್ಟೇ.
ಆಯ್ತು ಆಯ್ತು.
ಸುಮ್ಮನೆ ಬೇರೆ ಬೇಜವಾಬ್ದಾರಿತನ ಡಿ ಡಿ ಪಿ I ಅವರೆಲ್ಲರೂ. ಹಾ,
ಬಿ ಸರ್ ಅಲ್ಲ, ಆಫೀಸ್ ಹೋಗಿದ್ದೇವು, ನನ್ನಿಂದ ಏನು ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳ್ತಾರ ಅವ್ರು
ಬಿ ಒ ಬಿ ಬೇಜವಾಬ್ದಾರಿತನದವ್ರು
ಇಶ್ಯೂಡೆಲ್ಲ ಕೊಡೋದಿರಲ್ಲ, ಕೊಟ್ಟರೆ ಸಾಕ.
ನಮಗ ಸರ್. ಬಿ ಒ ಸರ್ ಅವರು, ನಾವು ಅವ್ರ ಆಫೀಸ್ಗೆ ಲೆಟರ್ ಕೊಡಕ್ ಹೋಗಿದ್ದೇವು, ನಮ್ಮ ಊರಲ್ಲಿ ಸಮಸ್ಯೆ ಆಗ್ತಿದೆ, ನೀವು ಬರ್ತಾ ಇಲ್ಲ ಅಂತ ಹೇಳಿ. ಮತ್ತೆ ಇದು ರೋಡ್ ಬಂದ್ ಮಾಡಿದ ಮೇಲೂ ಮತ್ತೊಂದ್ ಸರ್ತಿ ಅರ್ಜಿ ಕೊಡಕ್ ಹೋಗಿದ್ದೆವು. ಅವ್ರು ಹೇಳಿದ್ರು, ನಮ್ಮ ಕೈಯಲ್ಲಿದ್ದಷ್ಟು ಕೆಲಸ ನಾನು ಮಾಡಿದ್ದೇನೆ, ಮುಂದೆ ನನ್ನ ಕೈಲಿಂದ ಆಗಲ್ಲ, ನೀ ಎಲ್ಲಿಗೆ ಬೇಕಾದ್ರೂ ಹೋಗು ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಕೇಳಿ ನೀವು, ಎಲ್ಲಾರ ಇಲ್ಲ ಅಲ್ಲಾರ ಎದುರೇ.
ಸರ್. ಇದು ಎಷ್ಟು ದಿನದ ನೀವು ಕ್ರಮ ಕೈಗೊಳ್ತೀರ? ನೀವು ಸಪೋಸ್ ಸಪೋಸ್ ಅಣ್ಣ, ಈಗ ಸಪೋಸ್ ಸಪೋಸ್ ಇದು ಕ್ರಮ ಕೈಗೊಂಡಿಲ್ಲ ಅಂತ ತಿಳ್ಕೊರಿ ಸರ್.
ಹಾ, ಸುಮ್ಮ ಸಾಧಾರಣ ಅನ್ನ ಬೆಳೆ
ನೀವು ಬಂದಾಗ ಅಣ್ಣ ಜರ ಸ್ವಲ್ಪ ವಿಡಿಯೋ ಮುಖಾಂತರ ಸಪೋಸ್ ನೀವು ಇದಕ್ಕೆ ಕ್ರಮ ಕೈಗೊಂಡಿಲ್ಲ, ಈಕಿಂಗ ಇಲ್ಲಿಂದ ಆಕಿಗೆ ಸಸ್ಪೆಂಡ್ ಮಾಡಿಲ್ಲ ಅಂತ ತಿಳ್ಕೊರಿ, ಇನ್ನೊಂದು ಸ್ವಲ್ಪ ದಿವಸ ಮತ್ತೆ ಮಕ್ಕಳು ರೋಡ್ ಮೇಲೆ ಕುಂಡ್ರುವಂತ ಸಾಧ್ಯತೆ ಇರ್ತದೆ.
ರೋಡ್ ಮ್ಯಾಗ ಬರೋದು ಗ್ಯಾರಂಟಿ ಸರ್.
ಹಾ?
ಇದು ಹಂಡ್ರೆಡ್
ನೀವು ಆಕಿ ಇಲ್ಲೇ ಇಟ್ಟು ಟೆಂಪರರಿ ಬೇರೆ ಕಡೆ ಡ್ಯೂಟಿ ಹಾಕ್ತಂದ್ರೆ ಬಿ ನಡೆಯಲ್ಲ. ಇಲ್ಲಿಂದ ಪರ್ಮನೆಂಟ್ ಆಗಿ ಆಕಿ ಕಿತ್ತಾಕ್ಬೇಕು.
ಸರ್.
ಹಾ
ಒಂದೇ ಗುಲ್ಬರ್ಗ ಅಷ್ಟೇ ಇಲ್ಲ, ಪೂರಾ
ಹಾ, ಇಲ್ಲಿ ಪಿ ಸಿ ತಕೊಂಡು ಹೋಗ್ಬೋದು.
ಹಾ,
ನಾವು ರಿಟರ್ನ್ ಯಾರು ಪಿ ಸಿ ಬರ್ತಾರೆ.
ಊರ್ ಜನ ಎಲ್ಲರೂ ಬರ್ತಾರೆ ನೋಡ್ರಿ ಸರ್.
ಯಾರು
ಹಾ,
ಊರ್ ಜನ ಎಲ್ಲರೂ ಬರ್ತಾರೆ ನೋಡ್ರಿ ಅವಾಗ.
ಓಕೆ, ಮಾಡ್ತೀನಿ.
ಮೊನ್ನಿಂದ ಸರ ಅವರ ತಾಲೂಕದಾಗ ಸರ್,
ನೀವು ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು.
ಅಧ್ಯಕ್ಷರೇ.
ಏನ್ ಸರ್ಗಳು ಅನ್ನ ಮನ.